ಸಿಎಂ ಹೋಗುವವರೆಗೂ ದಲಿತರನ್ನು ಒಳಗಿಟ್ಟು ನಂತರ ಬಿಡುಗಡೆಗೊಳಿಸಿದ ದಲಿತ ಸಿಎಸ್ ನಾಡಗಡಗವರಿಗೆ ಧಿಕ್ಕಾರ. ಈ ಮೆಸೇಜನ್ನ ನೋಡಿದ ನಿರ್ಲಕ್ಷ್ಯ ಮಾಡಬೇಡಿ, ಯಾಕೆಂದ್ರೆ ನಿರ್ಲಕ್ಷಿಸಿದಲ್ಲಿ ನಿಮಗೆ ಖಂಡಿತವಾಗ್ಲೂ ದರಿದ್ರ ಉಂಟಾಗುತ್ತದೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ನೀವು ಮರೆತರೆ ನಿಮ್ಮ ಮನೆ ಕತ್ತಲಾಗುವುದು ಗ್ಯಾರಂಟಿ. ಅಂಬೇಡ್ಕರ್ ಅವರು ಬರೆದ ಸಂವಿಧಾನವನ್ನ ಮರೆತರೆ ನಿಮ್ಮ ಮೈ ಕೈಗಳೆಲ್ಲವೂ ಗುಲಾಮಗಿರಿಯೊಳಗೆ ಹೊಡೆತ ತಿನ್ನುವುದು ಗ್ಯಾರಂಟಿ. ಅಂಬೇಡ್ಕರ್ ಅವರು ಕೊಟ್ಟ ಸಂವಿಧಾನದ ಒಳಗೆ ಇರುವ ರಕ್ಷಣೆಗಳನ್ನ ಮರೆತರೆ ನಿಮ್ಮ ಮೈ ಮೇಲೆ ಬಟ್ಟೆಗಳಿಗೂ ಗತಿ ಇಲ್ಲದ ಪರಿಸ್ಥಿತಿ ಬರುವುದು ಗ್ಯಾರಂಟಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಶಿಕ್ಷಣದ ಕನಸನ್ನ ಮರೆತರೆ ನಿಮ್ಮ ಮನಸ್ಸಿನೊಳಗೆ ಅಜ್ಞಾನ ಗ್ಯಾರಂಟಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುಸ್ತಕಗಳನ್ನ ನೀವು ಓದದಿದ್ರೆ ನೀವು ಬದುಕಿದ್ದು ಸತ್ತಂತೆಯೇ ಗ್ಯಾರಂಟಿ. ಡಾಕ್ಟರ್ ಬಾಬಾ ಸಾಹೇಬ್ ಅವರನ್ನ ಮರೆತರೆ ಈ ದೇಶದಲ್ಲಿ ಅಸಮಾನತೆಯೇ ನಿಮಗೆ ಸಿಗುವ ಗ್ಯಾರಂಟಿ. ಭೀಮರಾವ್ ಅಂಬೇಡ್ಕರ್ ಅವರ ಇತಿಹಾಸವನ್ನ ತಿಳಿಯದೆ ನೀವು ಬದುಕಿದ್ರೆ ಎಂದೂ ಸಿಗದು ನಿಮಗೆ ಲೈಫ್ ಗ್ಯಾರಂಟಿ. ಭಾರತ ಸಂವಿಧಾನದ ಮೂಲಭೂತ ಹಕ್ಕುಗಳು ಬಹುಮುಖ್ಯ, ನಿಮ್ಮ ಲೈಫ್ಗೆ ಗ್ಯಾರಂಟಿ. ಶಿಕ್ಷಣ ಸಂಘಟನೆ ಹೋರಾಟ ಮಾಡದಿದ್ರೆ ಸವರ್ಣೀಯರ ಮನೆಯ ಜೀತವೇ ನಿಮಗೆ ಗ್ಯಾರಂಟಿ. ಅಸ್ಪೃಶ್ಯ ಸಮಾಜದಲ್ಲಿರುವ ಒಳಜಾತಿ ಜಗಳಗಳ ನಾವು ಮರೆಯದಿದ್ರೆ ಈ ದೇಶದ ಸ್ಥಿತಿಗತಿ ಅಧೋಗತಿಗೆ ನಮ್ಮ ಗ್ಯಾರಂಟಿ. ಬಹುಜನರ ಧ್ಯೇಯ ಬುದ್ಧ ಬಸವ ಅಂಬೇಡ್ಕರ್ ಅವರ ಸನ್ಮಾರ್ಗವೇ ಬೇಕಾದಾಗ ಗ್ಯಾರಂಟಿ. ಸವರ್ಣೀಯರ ಜೊತೆ ವಿಶ್ವಾಸಕ್ಕೆ ಹಾತೊರೆದ್ರೆ ಅವರ ಮನೆಯ ಕೊಟ್ಟಿಗೆಯಲ್ಲಿ ಆಹಾರ ಗ್ಯಾರಂಟಿ. ಸಂಘಟನಾತ್ಮಕ ಮನಸ್ಸು ನಿಮ್ಮಲ್ಲಿ ಇಲ್ಲದಿದ್ರೆ ನೀವು ಬದುಕಿದ್ದು ಸತ್ತಂತೆ ಗ್ಯಾರಂಟಿ. ಸಮಾಜದ ಬದುಕಿಗಾಗಿ ಸಮಾಜದ ಮುಖಂಡರನ್ನ, ಕಾರ್ಯಕರ್ತರನ್ನ, ನಾಯಕತ್ವವನ್ನ ಬೆಂಬಲಿಸದಿದ್ರೆ ನಮ್ಮೆಲ್ಲರ ಜೀವ ಕಂಡವರ ಕೈಯಲ್ಲಿಯೇ ಗ್ಯಾರಂಟಿ. ನಾ ಮುಂದು ತಾ ಮುಂದು, ನನ್ನದೇ ಮೊದಲು ಅವನದೇ ನಂತರ, ಅವನಿಗಿಂತ ನಾನೇ ಕಡಿಮೆ, ನಾನು ಸೋತರೂ ಅವನು ಗೆಲ್ಲಬಾರದು ಎಂಬ ಮನಸ್ಸಿನ ದುರ್ಬುದ್ಧಿ ನಮ್ಮ ಸಮಾಜದ ಅಳಿವಿಗೆ ಗ್ಯಾರಂಟಿ. ಇಂತಹ ಸರ್ಕಾರ ವಿರುದ್ಧ ದಲಿತರ ಬಾಂಧವರು ಮರೆಯಬಾರದು.
ಕಪ್ಪು ಬಾವುಟ ಪ್ರದರ್ಶನ ಮಾಡ್ಬೇಕಂತೇಳಿ ವಿವಿಧ ದಲಿತರ ಸಂಘಟನೆಗಳಿಂದ ನಾವು ಒಂದು ಕರೆಯನ್ನು ಕೊಟ್ಟು ಕೊಡ್ತಾ ಇದ್ವಿ. ಇದಕ್ಕೆ ಸ್ಥಳೀಯ ಶಾಸಕ ನಾಡಗೌಡ ಅವರು ಪೊಲೀಸ್ ಅಧಿಕಾರಿಗಳನ್ನು ನಮ್ಮ ಹಿಂದೆ ಬೆನ್ನು ಹತ್ತಿಸಿ ನಮ್ಮನ್ನು ಅರೆಸ್ಟ್ ಮಾಡಿಸಿ ಗೌಪ್ಯ ಸ್ಥಳದಲ್ಲಿ ಇಟ್ಟು ನಮಗೆ ಇವತ್ತು ಸಿ ಎಂ ಹೋದ ನಂತರ ಇವತ್ತಿಗೆ ಕರ್ಕೊಂಡ್ ಬರ್ತಾರ. ಯಾಕಂತ ಕೇಳಿದ್ರೆ ನಾವು ನ್ಯಾಯಯುತವಾದ ಬೇಡಿಕೆಯನ್ನು ಕೇಳಿದ್ವಿ, ನಮ್ಮ ಮನೆ ಕೇಳಿದ್ದಿಲ್ಲ.
Bureau report Raju Munde, Bharata Vaibhava news, Belagavi.
Thanks for watching. Read, discuss and debate with editor Doctor N. Prashant Rao. Wanted reporters in print, digital and visual media for bharthvaibhav Daily Newspaper, B V News Channel and B V Fast Web News from all the talukas of Karnataka. If interested, send your